KTM full form ನಮ್ಮ ಕತೆ ಒಂದು ಮೇನ್ ಟ್ವಿಸ್ಟು. ನಾನು ಅದನ್ನು ಸಿನಿಮಾದಲ್ಲೇ ನೋಡೋಕ್ಕೆ ನೀವು ನೋಡಿ ಅಂತ ಇಷ್ಟಪಡ್ತೀನಿ.
KTMಗೆ ಒಂದು
ಸರ್, ನೀವು 16ನೇ ತಾರೀಕು ದಯವಿಟ್ಟು ಅದು ಗೊತ್ತಾಗುತ್ತೆ ಸರ್. ಒಂದು ಮೂರು ಹಂತದಲ್ಲಿ ಬರುತ್ತೆ, ನೀವು ಸಿನಿಮಾದಲ್ಲೇ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಸರ್, ಇದು ಸಬ್ಜೆಕ್ಟ್ ಅಂದರೆ ಇದ್ಯಾವುದು ಇಮ್ಯಾಜಿನೇಷನ್ ಕತೆ ಅಲ್ಲ ಸರ್, ಇದೊಂದು ಪ್ಯೂರ್ ಲವ್ ಸ್ಟೋರಿ. ನಮ್ಮ ಸುತ್ತಮುತ್ತ ನಡೆದ ಇನ್ಸಿಡೆಂಟ್ಗಳು ನಮಗೆ ಒಂದು ಇನ್ಸ್ಪೈರ್ ಆಯಿತು. ಅಂದರೆ ನಾವು ಫ್ರೆಂಡ್ಸಲ್ಲಿ ನಡೆದಿದ್ದ ಕತೆಗಳು, ಅವ್ರು ನಡೆದಿದ್ದ ಲೈಫಲ್ಲಿ ನಮ್ಗೆ ಅದು ಸರ್ಪ್ರೈಸ್ ಅನಿಸ್ತು. ಓ, ಹಿಂಗೂ ಆಗುತ್ತಾ? ನಾವು ಯಾವುದೋ ಸ್ಕೂಲಲ್ಲಿ ಕಾಲೇಜಲ್ಲಿ ಹೋಗ್ತಾ ಇರ್ತೀವಿ, ನಮ್ದೇನೋ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತೀವಿ. ಸಡನ್ನಾಗಿ ಏನೋ ಒಂದು ಇನ್ಸಿಡೆಂಟ್ ಆದಾಗ ನಮಗೆ ಶಾಕ್ ಆಗ್ಬಿಡುತ್ತೆ. ಓ, ಇದೆಲ್ಲ ನಡೆಯುತ್ತೆ ಲೈಫಲ್ಲಿ. ಆ ಥರ ಇನ್ಸಿಡೆಂಟ್ಗಳು ನಮಗೆ ಕಲೆಕ್ಟ್ ಮಾಡಿ ಮಾಡಿ, ಓ, ಇದನ್ನ ಯಾಕೆ ಮಾಡಬಾರ್ದು ಸಿನಿಮಾ, ನಮಗೆ ಎಷ್ಟು ಫೀಲ್ ಆಗೈತೆ, ಇದೊಂದು ತೆರೆ ಮೇಲೆ ತಂದು ಕೊಟ್ರೆ ನೋಡಿದವ್ರಿಗೆಲ್ಲ ಫೀಲ್ ಆಗುತ್ತೆ. ಈ ಥರ ಇನ್ಸಿಡೆಂಟ್ ನಮಗೆ ಮೋಟಿವೇಶನ್ ಮಾಡ್ತೀವಿ ಸರ್. ಸರ್, ಅದಕ್ಕೆ ಸಾಕ್ಷಿ ಅಂತೆ 3 ಸಾಂಗ್ ಬಿಟ್ಟಿದ್ದೀವಿ ಸರ್. ನಾವು ಆಲ್ರೆಡಿ ಯೂಟ್ಯೂಬ್ಸಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಹಾಗೂ ಟ್ರೈಲರೂ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಒಂದು 10 ಸಿನಿಮಾ ಅಂತ ನಾನು ನೆಗೆಟಿವ್ ಅಂದ್ಕೊಳ್ಳಲ್ಲ, ನಾನು ಬ್ಲೆಸ್ ಅಂತೀನಿ. ಯಾಕೆ ಅಂದರೆ ಸ್ಟಾರ್ಗಳ ಸಿನಿಮಾ ಯಾವುದೂ ಇಲ್ಲ, ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ಯಾವುದೂ ಇಲ್ಲ. ನಾನು ಈ 10 ಸಿನಿಮಾ ಜೊತೆ ಕಾಂಪೀಟ್ ಮಾಡಲಿ ಅಂದರೆ ನನ್ನ ಸಿನಿಮಾ ಅಂದರೆ ಅದು ವರ್ತಲ್ಲ ಅನಿಸ್ತದೆ ಸರ್. ಅಂದರೆ ರೇಸ್ ಇರಲಿ ಸರ್, ತೊಂದರೆ ಇಲ್ಲ.
ಸರ್, ಮೊದಲನೇದಾಗಿ 3 ಹಾಡುಗಳು ರಿಲೀಸ್ ಆಗಿದೆ ಸರ್. 3 ಹಾಡುಗಳಿಗೂ ಸಾಕಷ್ಟು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಜನ. ಅದ್ರ ಜೊತೆಗೆ ಟ್ರೈಲರ್ ಬಂದಿರೋ ರೀತಿ ಆಗಿರ್ಬೋದು, ಟ್ರೈಲರ್ಗೆ ಕೆಳಗಡೆ ಕಮೆಂಟ್ಸ್ಗಳು ಓದಿದ್ರೆ ಜನರಲಿ ಸರ್ವೇ ಸಾಮಾನ್ಯ ನೆಗೆಟಿವ್ ಕಮೆಂಟ್ಸ್ಗಳು ಬಂದೇ ಬರುತ್ತೆ. ಬಟ್ ನಮ್ಮ ಟ್ರೈಲರ್ಗೆ ಒಂದೇ ಒಂದು ನೆಗೆಟಿವ್ ಕಮೆಂಟ್ಸು ಬಂದಿಲ್ಲ, ಎಲ್ಲರೂ ಬಹಳ ಇಷ್ಟಪಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ದಿಯಾ ಆಗಿರ್ಬೋದು, ದಸರಾ ಆಗಿರ್ಬೋದು, ಪ್ರೇಕ್ಷಕರನ್ನ ಮನರಂಜಿಸ್ತಾ ಬರ್ತಾ ಇದ್ದೀನಿ. ಸೊ ಈ ಟ್ರೈಲರ್ ನೋಡಿದಾಗಲೂ ನಿಮಗೆ ಅನ್ನಿಸ್ಬೋದು, ಇವಾಗ ಇಷ್ಟು ಜನ ಎಲ್ಲ ಹೇಳಿದ್ರು ತುಂಬ ಡೆಡಿಕೇಟೆಡ್ ಆಗಿ ಮಾಡಿದ್ದೀವಿ ಅಂತ. ಜೀವ ಕೊಟ್ಟು ಮಾಡಿದ್ದೀವಿ ಸರ್ ಈ ಸಿನಿಮಾನ. ಬರೀ ಸ್ವೆಟ್ ಅಲ್ಲ, ಸ್ವೆಟ್ ಆ್ಯಂಡ್ ಬ್ಲಡ್ ಅಂತೀವಲ್ಲ ನಾವು, ಹಾಗೆ ಬೆವರ ಜೊತೆ ರಕ್ತನೂ ಸುರಿಸಿ ಮಾಡಿದ್ದೀವಿ ಸಿನಿಮಾನ. ಆ್ಯಂಡ್ ತುಂಬ ಪ್ರಾಮಾಣಿಕವಾದ ಪ್ರಯತ್ನ. ಅದು ನಿಮಗೆ ಟ್ರೈಲರಲ್ಲಿ ಒಂದು ಗ್ಲಿಮ್ಸ್ ಕಾಣ್ತಾ ಇದೆ. ಟ್ರೈಲರಲ್ಲಿ ಭರವಸೆ ಮೂಡಿಸಿದೆ ಅಂತ ನಾನು ನಂಬ್ತೀನಿ. ಆ ಕಾರಣಕ್ಕೆ ನೀವು ಸಿನಿಮಾ ಬಂದು ನೋಡಿದ್ರೆ ದಯವಿಟ್ಟು ನಿಮಗೆ ನಿಜವಾಗ್ಲೂ ನಿಮಗೆ ಡಿಸಪಾಯಿಂಟ್ ಆಗೋದಿಲ್ಲ. ಆ್ಯಂಡ್ ನಾನು ಎಲ್ಲ ಪ್ರೇಕ್ಷಕರಲ್ಲಿ ಕೇಳ್ಕೊಳ್ಳೋದು, ನಾಗಿಣಿ ದಿನದಿಂದನೂ ಮನರಂಜಿಸ್ತಾ ಬಂದಿದ್ದೀನಿ. DKD ಆಗಿರ್ಬೋದು, ದಿಯಾ ಆಗಿರ್ಬೋದು, ದಸರಾ ಆಗಿರ್ಬೋದು. ಸೊ ನಿಮಗೆ ನನ್ನ ಥಿಯೇಟ್ರಲ್ಲಿ ಬಂದು ನೋಡೋ ಯೋಗ್ಯತೆ ನನಗಿದೆ ಅಂತ ನಿಮ್ಮೆಲ್ಲರಿಗೂ ಅನಿಸಿದ್ರೆ, ಸೊ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ಡಿಸಪಾಯಿಂಟ್ ಆಗಲ್ಲ.
ಸರ್, ಒಂದು PUC ಲೆವೆಲಲ್ಲಿ, ಇನ್ನೊಂದು ಡಿಗ್ರಿ ಲೆವೆಲು, ಇನ್ನೊಂದು ಕರಿಯರ್ ಅಂತ ಬರುತ್ತೆ ಸರ್. ಆ ಇದರಲ್ಲಿ ಇದು ಕುಂದಾಪುರದಲ್ಲಿ ಶುರುವಾಗಿ ಬೆಂಗಳೂರಿಗೆ ಕತೆ ಶಿಫ್ಟ್ ಆಗುತ್ತೆ. ಒಂದು 40 minutes of the movie opening ಕುಂದಾಪುರದಲ್ಲೇ ನಡೆಯುತ್ತೆ. ಕುಂದಾಪುರ, ಕಾರ್ಕಳ, ಕೋಟ, ಉಡುಪಿ ಆ ಸರೌಂಡಿಂಗ್ಸಲ್ಲಿ ಶೂಟ್ ಮಾಡಿದ್ದೀವಿ. ಇನ್ನು ಮಿಕ್ಕಿದ ಕತೆ ಬೆಂಗಳೂರಿಗೆ ಶಿಫ್ಟ್ ಆಗುತ್ತೆ. ಇನ್ನು ಸಿನಿಮಾ ಇಲ್ಲೇ ಇದೆ ಸರ್. ಒಬ್ಬ ಇನ್ನೋಸೆನ್ಸ್ ಹುಡುಗ ಅವನ ಲೈಫ್ ಹೆಂಗೆಲ್ಲ ಟ್ರಾವೆಲ್ ಆಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಸರ್. ಅಂದರೆ ನಾವು ಅಂದ್ಕೊಂಡಂಗೆ ಲೈಫ್ ಇರಲ್ಲ. ಅಂದರೆ ಅವನ ಜೀವನದಲ್ಲಿ ನಡೆದಿರೋ ಘಟನೆಗಳು ತಗೊಂಡೋಗಲ್ಲ ಹಾಕಿರುತ್ತೆ ಅವನಿಗೆ. ಸೊ ಆ ಸನ್ನಿವೇಶಗಳು ಹಿಂದೆ ಆಗಿರುತ್ತೆ, ಆದರೆ ರೀಸನ್ಸ್ ಕಾರಣಗಳು ಹಂಗಿರುತ್ತೆ. ನೀವು ಮೂವಿ ನೋಡಿದಾಗ ಖಂಡಿತ ನಿಮ್ಗೆ ಅನ್ಸುತ್ತೆ ಸರ್ ಅದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.